ಫ್ರೆಂಡ್ಸ್, ನಾನಿವತ್ತು ಈ ನಮ್ಮ ತುಂಬೆ ಗಿಡದ ಬಗ್ಗೆ ಏನೆಲ್ಲ ಒಂದು ಔಷಧಿಯ ಗುಣಗಳಿವೆ ಮತ್ತು ಹೇಗೆಲ್ಲ ಉಪಯೋಗಕ್ಕೆ ಬರ್ತದೆ ಅಂತ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ. ನನ್ನ ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಹೇಳುತ್ತಾ ನಾವು ಡೈರೆಕ್ಟಾಗಿ ವಿಡಿಯೋ ನೋಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ ಈ ಸುತ್ತಮುತ್ತಲಿನಲ್ಲಿ ಅಥವಾ ಹಿತ್ತಲಿನಲ್ಲಿ ಹಲವಾರು ಔಷಧಿಯ ಗಿಡಗಳಿರ್ತದೆ. ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ ಇದು. ಅದೇ ರೀತಿ ನಾವು ಹಲವಾರು ಗಿಡಗಳನ್ನು ನೋಡಿಯೂ ನೋಡದಂತಿರ್ತೇವೆ, ಅದನ್ನು ಜಾಸ್ತಿಯಾಗಿ ಯೂಸ್ ಮಾಡೋದಿಲ್ಲ, ಹೀಗಿರ್ತದೆ. ಆಯುರ್ವೇದದಲ್ಲಿ ಇಂತಹ ಗಿಡಗಳನ್ನೇ ಜಾಸ್ತಿಯಾಗಿ ಟಾರ್ಗೆಟ್ ಮಾಡಿ ಯೂಸ್ ಮಾಡ್ತಾ ಇರ್ತಾರೆ. ನಮಗೆ ಇದೆಲ್ಲ ಗೊತ್ತಿರದಂತಹ ವಿಷಯ ಆಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಹಿತ್ತಲ ಗಿಡ ಮದ್ದಲ್ಲ ಅಂತಾರೆ ನಮಗೆ. ಅಂದರೆ ನಮ್ಮ ಹಿತ್ತಲಿನಲ್ಲಿ ಹಲವಾರು ಮದ್ದಿನ ಗಿಡಗಳಿದ್ದರೂ ಕೂಡ ನಮಗೆ ಅದು ಮದ್ದಲ್ಲ ಆಗಿರ್ತದೆ. ನಮಗೆ ಜಾಸ್ತಿಯಾಗಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಮಾತ್ರೆ ತಗೊಂಡು ಬಂದರೆ ಮಾತ್ರ ಮದ್ದು ಅಂತ ನಾವು ಭಾವಿಸ್ತೇವೆ. ಅದೇ ಅಂತಹ ಗಿಡಗಳಲ್ಲಿ ಒಂದು ವಿಶೇಷ ಗಿಡವಿದೆ. ಇದು ಬಹುತೇಕ ಎಲ್ಲ ಹಳ್ಳಿಗಾಡಲ್ಲಿ ಕೂಡ ಕಾಣಸಿಗ್ತದೆ. ಅದೇ ರೀತಿ ಗದ್ದೆಯಲ್ಲಿ ಎಲ್ಲ ಕಡೆ ಇರ್ತದೆ ಈ ಗಿಡ. ಇದು ನಾವು ನಮ್ಮ ಕಡೆ ತುಂಬೆ ಗಿಡ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಕೂಡ ತುಂಬೆ ಗಿಡ ಅಂತ ಹೇಳ್ತಾರೆ. ಮತ್ತು ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ರೀತಿ ಈ ಗಿಡವನ್ನು ಹೇಳ್ತಾರೆ. ಇದು ತನ್ನಿಂತಾನೇ ಆಗ್ತದೆ, ಯಾರು ಕೂಡ ಇದನ್ನು ನೀರು ಹಾಕಿ ಇದು ಬೆಳೆಸುವುದಿಲ್ಲ. ಯಾಕೆಂದರೆ ಇದು ತನ್ನಿಂತಾನೇ ಆಗ್ತದೆ, ತನ್ನಿಂತಾನೇ ಹೂ ಬಿಡ್ತದೆ, ತನ್ನಿಂತಾನೇ ಮತ್ತೆ ಸಾಯ್ತದೆ, ಮತ್ತೆ ಮತ್ತೆ ಆಗ್ತದೆ. ಒಂಥರ ಸ್ವಲ್ಪ ತಂಪಿದ್ರೆ ಸಾಕು ನೆಲ, ಅಲ್ಲಿ ಆಗ್ತದೆ ಇದು. ಇದರಲ್ಲಿ ಬಿಳಿ ಕಲರದ್ದು ಹೂವು ಕೂಡ ಆಗ್ತದೆ. ಬಿಳಿ ಕಲರ್ದು ಹೂವು ತುಂಬ ಆಗ್ತದೆ. ಒಂದು ಗದ್ದೆಗಳಲ್ಲಿ ಫುಲ್ ಇರ್ತದೆ. ಒಮ್ಮೆ ಗದ್ದೆಯಲ್ಲಿ ನಾಟಿ ಮಾಡಿ ಆದಮೇಲೆ ಎಲ್ಲ ಕೊಯ್ದಾದ್ಮೇಲೆ ಆ ಬಳಿಕ ಹಾಗೆ ಬಿಟ್ಟರೆ ಅಲ್ಲಿ ತುಂಬೆ ಗಿಡ ಕೂಡ ಬೆಳೆಯುತ್ತದೆ ಜಾಸ್ತಿಯಾಗಿ. ನಾನೀಗ ನನ್ನ ಮನೆ ಹತ್ತಿರ ಇರುವ ತುಂಬೆ ಗಿಡವನ್ನು ತೋರಿಸ್ತಾ ಇದ್ದೇನೆ, ನೀವೀಗ ನೋಡ್ತಾ ಇರಬಹುದು. ಅದರಲ್ಲಿ ಈ ಬಿಳಿ ಹೂವು ಆಗ್ತದಲ್ಲ, ಈ ತುಂಬೆ ಗಿಡದಲ್ಲಿ ಹೆಚ್ಚು ಆರೋಗ್ಯ ಗುಣ ಇದೆ ಅಂತೆ. ಆಯುರ್ವೇದದಲ್ಲಿ ಕೂಡ ಈ ತುಂಬೆ ಗಿಡದ ಔಷಧಿಯ ಗುಣಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಹೆಚ್ಚಿನಾಗಿ ಎಲ್ಲ ಇದರಲ್ಲಿ ಪ್ರಮುಖ ಯಾವುದಂದರೆ ನಮಗೆ ಗೊತ್ತಿರಲಿಕ್ಕಿಲ್ಲ ನೋಡಿ. ನಾವು ಜ್ವರ ಬಂದರೆ ಹಾಸ್ಪಿಟಲ್ಗೆ ಹೋಗ್ತೇವೆ ಹೆಚ್ಚಿನದಾಗಿ. ಆದರೆ ಜ್ವರಕ್ಕೆ ಈ ತುಂಬೆ ಗಿಡ ಇಲ್ವಾ, ಅದೊಂದು ರಾಮಬಾಣ ಅಂತಲೇ ಹೇಳ್ಬಹುದು. ಎಲ್ಲ ಕಾಲದಲ್ಲಿ ಜ್ವರ ಬರ್ತದೆ. ಜ್ವರ ಬರುವುದಕ್ಕೆ ಆ ಸೀಸನ್ ಈ ಸೀಸನ್ ಅಂತ ಇಲ್ಲ. ಕ್ಲೈಮೇಟ್ ಚೇಂಜ್ ಆಗುವಾಗ ಜ್ವರ ಬರ್ತದೆ. ಒಮ್ಮೆ ಚಳಿ ಶುರುವಾಗಲಿ ಅಥವಾ ಸೆಕೆ ಆಗಲಿ ಅಥವಾ ಮಳೆಗಾಲದಲ್ಲಾಗಲಿ, ಯಾವ ಟೈಮ್ ಇರಲ್ಲ ಅದಕ್ಕೆ. ಅದಕ್ಕೆ ಈ ತುಂಬೆ ಗಿಡದ ಎಲೆ ಇಲ್ವಾ, ಅದರ ರಸ ತೆಗೆದು ಅದನ್ನು ಈ ನಮ್ಮ ಕರಿಮೆಣಸಿನ ಪುಡಿ ಅದರೊಂದಿಗೆ ಕಷಾಯ ಮಾಡಿ ಕುಡಿದರೆ ಜ್ವರ ಕಡಿಮೆ ಆಗ್ತದಂತೆ. ಹಿಂದೆ ಎಲ್ಲ ಹಾಗೆ ಮಾಡ್ತಾಯಿದ್ರು, ಈಗ ಯಾರು ಅದು ಹಾಗೆ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕೆಂದರೆ ಈಗ ಅಂತಹ ಅಗತ್ಯ ಇಲ್ಲ. ಈಗ ಎಲ್ರಿಗೂ ಮಾತ್ರೆ ಅದಿದು ಬೇಕಾದ ಕಾರಣದಿಂದ ಈಗ ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಅಂದರೆ ಬೇರೆ ಯಾವುದು ಈಗ ನಾಟುವುದಿಲ್ಲ ಅಷ್ಟೇ. ಈಗ ಮಾತ್ರೆ ಕುಡಿದರೆ ಮಾತ್ರ ಜ್ವರ ಗುಣ ಆಗುವುದು ಎಂಬ ಒಂದು ಮೆಂಟಾಲಿಟಿ ಉಂಟಲ್ಲ, ಆ ಕಾರಣದಿಂದ ಇಂತಹ ಮನೆಮದ್ದುಗಳು ಕೂಡ ಪರಿಣಾಮ ಬೀರುವುದಿಲ್ಲ. ಆದರೆ ನಿಜವಾಗಿ ಇವುಗಳೆಲ್ಲ ಪರಿಣಾಮ ಬೀರುವುದು ಹೀಗೆ. ಮತ್ತೊಂದು ವಿಶೇಷತೆ ಏನೆಂದರೆ, ಈ ನಮ್ಮ ಕಣ್ಣಿನ ಸುತ್ತ ಕಪ್ಪು ಬರ್ತದೆ ಗೊತ್ತುಂಟಾ? ಈ ಟೆನ್ಷನ್ ಆದರೆ ಅಥವಾ ಯಾವುದಾದ್ರೂ ಜಾಸ್ತಿ ನೋಡ್ತಾ ಇದ್ದರೆ, ಕಂಪ್ಯೂಟರ್ ಆಗಲಿ ಅಥವಾ ಜಾಸ್ತಿ ಟೆನ್ಷನ್ ತಗೊಳ್ತಾ ಇದ್ದರೆ ಎಲ್ಲ ಕಣ್ಣಿನ ಸುತ್ತ ಕಪ್ಪು ಒಂಥರ ಬರ್ತದೆ. ಅದಕ್ಕೇನೋ ಹೇಳ್ತಾರೆ, ನನಗೀಗ ಅದರದ್ದು ಹೆಸರು ಗೊತ್ತಿಲ್ಲ. ಅದಕ್ಕೆ ಕೂಡ ಈ ತುಂಬೆ ಗಿಡದ ರಸ ಹಚ್ಚಬೇಕಂತೆ. ತುಂಬೆ ಗಿಡದ ಒಂಥರ ರಸ ಹಚ್ಚುವುದಲ್ಲ, ತುಂಬೆ ಗಿಡದ ರಸಕ್ಕೆ ನೀರು ಅಥವಾ ಹಾಲು ಸೇರಿಸಿ ಮುಖ ತೊಳಿಬೇಕಂತೆ. ಇದರಿಂದ ಇದು ಮೆಲ್ಲ ಮೆಲ್ಲ ಕಡಿಮೆ ಆಗ್ತದಂತೆ. ಅದು ಕೂಡ ಕಪ್ಪಿರುವುದು, ಕಣ್ಣಿನ ಕೆಳಗೆ ಕಪ್ಪು ಕಪ್ಪಿರ್ತದಲ್ಲ ಅದು. ಮತ್ತು ಈ ಅಜೀರ್ಣ ಆಗ್ತದಲ್ಲ, ತಿಂದ ಆಹಾರ ಕೂಡ ಕರಗದೆ ಇರ್ತದಲ್ಲ, ಇದಕ್ಕೆಲ್ಲ ತುಂಬೆ ಗಿಡದ ರಸವೇ ಪರಿಹಾರ. ಅಂದರೆ ತುಂಬೆ ಗಿಡದ ಈ ಎಂತ ಗೊತ್ತುಂಟ, ಬಿಸಿ ನೀರಿನಲ್ಲಿ ಹಾಕಬೇಕಂತೆ ತುಂಬೆ ಗಿಡದ ಎಲೆಯನ್ನು. ಗಿಡ ಟೋಟ್ಲ್ ಗಿಡ ಹಾಕಿದ್ರೂ ಆಗ್ತದೆ, ಸ್ವಲ್ಪ ಉಪ್ಪು ಸೇರಿಸಿ ಕುಡಿದರೆ ಸಾಕಾಗ್ತದೆ. ನಮ್ಮ ಈ ಜೀರ್ಣಕ್ರಿಯೆ ಎಲ್ಲ ಕರೆಕ್ಟಾಗಿ ಆಗ್ತದೆ ಅಂತೆ. ಅಂದರೆ ಹಿಂದಿನವರು ಈ ರೀತಿ ಮಾಡ್ತಾಯಿದ್ರು. ಅದೇ ರೀತಿ ಮಂಡಿ ನೋವು ಮತ್ತು ಕಾಲು ನೋವು ಮತ್ತು ಇಂಥ ನೋವೆಲ್ಲ ಇರ್ತದಲ್ಲ, ಇದಕ್ಕೂ ಕೂಡ ತುಂಬೆ ಗಿಡದ ಕಾಂಡ ಉಂಟಲ್ಲ, ಅದನ್ನು ಕುದಿಸಿ ಅದನ್ನು ಚೆನ್ನಾಗಿ ಬಟ್ಟೆಯಲ್ಲಿ ಸೋಸಿ ತೆಗೆದು ಆ ಬಳಿಕ ಅದನ್ನು ನೋವಿರುವ ಜಾಗಕ್ಕೆ ಒತ್ತಬೇಕಂತೆ. ಅದರಿಂದ ಕೂಡ ನೋವು ಕಡಿಮೆ ಆಗ್ತದೆ ಎಲ್ಲ ಹೇಳ್ತಾ ಇದ್ರು. ಈಗ ಯಾರು ಇದನ್ನು ಯೂಸ್ ಮಾಡದ ಕಾರಣ ಅದರ ಯೂಸು ನಮಗೆ ಗೊತ್ತಿಲ್ಲ. ಇನ್ನಿನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇದು ಗೊತ್ತಿರಲಿಕ್ಕಿಲ್ಲ. ಅದಕ್ಕೋಸ್ಕರ ನಾನೀಗ ವಿಡಿಯೋ ಮಾಡ್ತಾ ಇದ್ದೇನೆ. ಅದೇ ರೀತಿ ಪ್ರತಿಯೊಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಜನರವರೆಗೂ ಒಂದು ಸಮಸ್ಯೆ ಇದೆ. ಈಗ ಅತ್ಯಂತ ಜಾಸ್ತಿ ಇರುವ ಸಮಸ್ಯೆ ಯಾವುದಂದರೆ ತಲೆನೋವು. ಪ್ರತಿ ಬಾರಿ ಕೂಡ ಕೆಲವರು ತಲೆನೋವಿಗೆ ಮಾತ್ರೆ ತಗೊಳ್ತಾರೆ. ಈ ಮಾತ್ರೆ ತಗೊಂಡ್ರೆ ಕಿಡ್ನಿಗೆಲ್ಲ ಎಫೆಕ್ಟ್ ಉಂಟು, ನಿಮಗೆಲ್ಲ ಗೊತ್ತಿರುವಂಥದ್ದು. ಕಿಡ್ನಿಗೆ ಎಫೆಕ್ಟ್, ಈಗೆಲ್ಲದಕ್ಕೆ ಎಫೆಕ್ಟ್ ಇರ್ತದೆ. ಹೀಗಾಗಿ ಇದಕ್ಕೆ ತುಂಬೆ ಗಿಡ ಉತ್ತಮ ಔಷಧಿ. ತುಂಬೆ ಗಿಡದ ಬೇರು ಮತ್ತು ಕಾಂಡ ಎಲೆಯನ್ನು ಸೇರಿಸಿ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಅದರ ಒಂದು ಹಬೆ ಅಲ್ವಾ, ಹಬೆ ಸೆಕೆ, ಅದನ್ನು ತೆಗೆಂಡ್ರೆ ತಲೆನೋವು ಬೇಗ ಗುಣ ಆಗ್ತದೆ ಅಂತೆ. ಯಾವುದೇ ಅಡ್ಡ ಪರಿಣಾಮ ಕೂಡ ಇಲ್ಲ, ಮಾತ್ರೆ ಕೂಡ ಅಗತ್ಯ ಇಲ್ಲ, ಇದು ತಲೆನೋವು ಕೂಡ ಶಮನ ಆಗ್ತದೆ ಫ್ರೆಂಡ್ಸ್. ಇಷ್ಟು ಮಾತ್ರ ಅಲ್ಲ, ಇನ್ನೂ ಕೂಡ ಹಲವಾರು ಇದು ಇದರಲ್ಲಿದೆ. ಅಂದರೆ ಒಂದು ಕಣ್ಣಿನ ಕಾಯಿಲೆಗೆ ಇದು ಪರಿಹಾರ, ಅದೇ ರೀತಿ ಕೆಮ್ಮಿಗೆ ಮತ್ತು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಇದರಿಂದ ಒಂದು ಈ ಬಾಲಗ್ರಹ ಎಲ್ಲ ಇರ್ತದೆ, ಅದಕ್ಕೆ ಈ ಚಿನ್ನೆಯ ಮಾತ್ರೆ ಅಂತ ಹೇಳ್ತಾರೆ, ಅದರ ಜೊತೆ ಮಿಕ್ಸ್ ಮಾಡಿ ಕೊಡ್ತಾರೆ, ಹಾಗೆ ಕೊಡ್ತಾರೆ. ಮಕ್ಕಳ ಹಠ ಕಟ್ಟುವುದಕ್ಕೆ, ಮಕ್ಕಳ ಈ ಕಫಕ್ಕೆ, ಅದೇ ರೀತಿ ಜೀರ್ಣಕ್ರಿಯೆಗೆ, ರಕ್ತಹೀನತೆಗೆ ಮತ್ತು ಕಾಮಾಲೆಗೆ ಕೂಡ ಇದು ಮದ್ದಾಗಿದೆ. ಮತ್ತು ಲಿವರ್ಗೂ ಕೂಡ ಒಳ್ಳೆಯದಂತೆ. ಮತ್ತು ಸಂಧಿವಾತ, ಈ ಚರ್ಮದ ಈ ರಿಂಗ್ವರ್ಮ್ ಎಲ್ಲ ಬೀಳ್ತದಲ್ಲ, ಅದಕ್ಕೂ ಕೂಡ ಈ ತುಂಬೆ ಗಿಡದ ಮದ್ದು ಬಹಳಷ್ಟು ಪರಿಣಾಮಕಾರಿ. ಅದೇ ರೀತಿ ನರಕ್ಕೆ ಸಂಬಂಧಿಸಿದ ಕಾಯಿಲೆ ಎಲ್ಲದಕ್ಕೂ ಕೂಡ ಈ ತುಂಬೆ ಗಿಡದಲ್ಲಿ ಬಹಳಷ್ಟು ಈ ಆರೋಗ್ಯದ ಬಗ್ಗೆ ಇದಿದೆ, ಅಂದರೆ ಔಷಧಿಯ ಗುಣಗಳಿವೆ ಫ್ರೆಂಡ್ಸ್. ಅದೇ ರೀತಿ ಇಷ್ಟೆಲ್ಲ ಔಷಧಿಯ ಗುಣ ಇದ್ದರೂ ಕೂಡ ನಾವು ಇಂತಹ ಗಿಡವನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತೇವೆ. ಅಂದರೆ ಇತ್ತೀಚೆಗೆ ಇದ್ರದ್ದು ಮದ್ದಂದರೆ ಈ ಇಂಗ್ಲೀಷ್ ಮದ್ದೆಲ್ಲ ತಗೊಂಡ ಮೇಲೆ ಇದು ನಮ್ಮ ಆರೋಗ್ಯಕ್ಕೆ ಪರಿಣಾಮ ಬೀರುವುದಿಲ್ವೋ ಅಥವಾ ಇಂತಹ ಮದ್ದನ್ನು ಮಾಡಿ ಮನೆಯಲ್ಲಿ ಮಾಡಲಿಕ್ಕೆ ರಗಲಾಗ್ತದೆ, ಖರ್ಚಾದರೂ ಪರವಾಗಿಲ್ಲ ಅಂತ ಡಾಕ್ಟ್ರ್ ಹತ್ರ ಹೋಗುವುದು ಏನೋ ಗೊತ್ತಿಲ್ಲ. ಆದರೂ ಕೂಡ ಇಂತಹ ಗಿಡಗಳು ಈಗೀಗ ಈ ನಮ್ಮ ಈ ಫ್ಲ್ಯಾಟ್ ಅಥವಾ ಈಗೆಲ್ಲ ಕಾಂಕ್ರೀಟ್ ಕಾಡಾಗ್ತದೆ, ಎಲ್ಲ ಕಡೆ ಫ್ಲ್ಯಾಟ್ ಆಗಲಿ ಅಪಾರ್ಟ್ಮೆಂಟ್ ಆಗಲಿ ಆಗುವಾಗ ಈ ಗದ್ದೆಗಳೆಲ್ಲ ನಾಶ ಆಗ್ತಾ ಇದೆ. ಅದೇ ರೀತಿ ಆ ಒಂಥರ ವಾತಾವರಣದ ಮೇಲೆ ವಿಚಿತ್ರ ಪರಿಣಾಮ ಬೀರುವಾಗ ಈ ತುಂಬೆ ಗಿಡ ಕೂಡ ನಶಿಸ್ತಾ ಇದೆ ಫ್ರೆಂಡ್ಸ್. ಅದೇ ರೀತಿ ಇಂತಹ ಒಂದು ಔಷಧಿಯ ಗುಣವುಳ್ಳ ಸಸ್ಯವನ್ನು ನಾವೆಲ್ಲ ಬೆಳೆಸಬೇಕು. ಬೆಳೆಸಬೇಕಂದ್ರೆ ಸಾಕುದಲ್ಲ, ಅದು ತನ್ನಷ್ಟಕ್ಕೆ ಆಗ್ತದೆ. ಆದರೂ ಕೂಡ ಅದನ್ನು ಸ್ವಲ್ಪ ಉಳಿಸುವ ಪ್ರಯತ್ನ ಮಾಡಬೇಕಷ್ಟೇ ಸ್ನೇಹಿತರೆ. ಫ್ರೆಂಡ್ಸ್, ಈ ವಿಡಿಯೋ ಹೇಗಾಯ್ತಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಲೈಕ್ ಕೂಡ ಮಾಡಿ, ಇತರರಿಗೂ ಶೇರ್ ಮಾಡಿ. ಅಂದರೆ ಇಂಥ ಔಷಧಿ ಗಿಡಗಳು ನಾವು ಉಳಿಸಬೇಕು, ಬೆಳೆಸಬೇಕು ಎಂಬ ಭಾವನೆಯಿಂದ ನಾನು ಈ ವಿಡಿಯೋ ಮಾಡಿದ್ದೇನೆ. ಒಂದು ಸಾಮಾಜಿಕ ಕಳಕಳಿಯಿಂದ ಈ ವಿಡಿಯೋ ಮಾಡಿದ್ದು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. Thank you.